ಬೆಳೆ ವೀಕ್ಷಣೆ ಮಾಡಿದ ವಿಧಾನ ಪರಿಷತ್ ಸದಸ್ಯರು. ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನಲ್ಲಿ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯ ಪ್ರಯುಕ್ತ ರೈತರ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಅತಿವೃಷ್ಟಿಯಿಂದ ರೈತರು ಬಳಲುತ್ತಿದ್ದಾರೆ. ಹಾಗಾಗಿ ಬೆಳೆ ವೀಕ್ಷಣೆಗಾಗಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಹಾಗೂ ಭೀಮರಾವ್ ಪಾಟೀಲ್ ರೈತರ ಹೊಲಕ್ಕೆ ಹೋಗಿ ಆಗಿರುವ ಅತಿವೃಷ್ಟಿ ಸಮಸ್ಯೆಯನ್ನು ಕಂಡು ಅಧಿಕಾರಿಗಳಿಗೆ ಕೂಡಲೇ ವರದಿಯನ್ನು ಮಾಡಲು ತಿಳಿಸಿ ಹಾಗೂ ಪರಿಹಾರಕ್ಕಾಗಿ ಶೀಘ್ರವೇ ಸರ್ಕಾರದ ಈ ಭಾಗದ ಜನರಿಗೆ ಸ್ಪಂದಿಸಬೇಕಾಗಿ ನಾವು ಸಹ ಅವರ ಗಮನಕ್ಕೆ ತರುತ್ತೇವೆ ಎಂದು ತಿಳಿಸಿದರು. ಬೆಳೆ ವೀಕ್ಷಣೆಯನ್ನು ಹುಮ್ನಾಬಾದ್ ತಾಲೂಕಿನ ಕನಕಟ್ಟ ಘಾಟ್ಬೋರೋಡ್ ಮಾಣಿಕ್ ನಗರ್ ಗ್ರಾಮದಲ್ಲಿ ಭೇಟಿ ನೀಡಿ ಅಲ್ಲಿನ ರೈತರಿಗೆ ಧೈರ್ಯ ತುಂಬಿ ಸರ್ಕಾರದಿಂದ ಪರಿಹಾರದ ಭರವಸೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ, ಕೃಷಿ ಇಲಾಖೆಯ ಅಧಿಕಾರಿ, ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ಮುಂತಾದವರು ಉಪಸ್ಥಿತರಿದ್ದರು. ಹವಾ ನ್ಯೂಸ್ ಕನ್ನಡ, ಇದು ಪ್ರಜೆಗಳ ಪ್ರಭುತ್ವಕ್ಕಾಗಿ.
ಅದು ತೆಗೆ ಬಿಡಿಸರಿ ಮಾಡ್ರಿ, ಪಲ್ಲೆ ಡ್ರೈನ್ ಸಾಫ್ ಮಾಡ್ಕೊಡ್ರಿ, ಪಲ್ಲೆ ನೀರ್ ಹೋಗೋದ್ ಮಾಡ್ಕೊಡ್ರಿ.
ಎಲ್ಲ ಚೀನಾದು ಹಾಕ್ಯಾರ, JCB ನಡೆಯಲ್ಲ ಸರ್. ಇದು ಎಲ್ಲ ಇವ್ರಿಗೆ ನೋಟಿಸ್ ಕೊಡ್ಬೇಕಂತ ಮೊದಲು.
ಮಾಡ್ಬೇಕಾದ್ರೆ ಅದ್ರ ಮ್ಯಾಲೆಲ್ಲ ಕಟ್ಕೊಂಡಿರ್ಬೇಕು.
ಹಾ, ಅದು ತೆಗಿಬೇಕಂತ.
ಅದಕ್ಕೆ ಏನ್ ಮಾಡ್ರಿ, ಈಗ ಪರಿಸ್ಥಿತಿ ಗಂಭೀರ ಅದ ಊರಾಗ.
ಚೀನಾ ಹಾಕ್ಯಾರ ಅದು.
ಎಲ್ಲ ಜನರಿಗೆ ಕನ್ವಿನ್ಸ್ ಮಾಡಿ ತೆಗಿಲೇಬೇಕಾಯ್ತು. ಇಲ್ಲ ಎಲ್ ಬೇಕಲ್ಲಿ ನೀರು ಹೋಗ್ತಾವ, ಊರಿಗೆ ತ್ರಾಸ ಆಯ್ತು.
ಹಾ,
ಒಬ್ಬರಿಬ್ಬರು ಸಲಕ್ ಊರಿಗೆ ತ್ರಾಸ ಆಗ್ತದಲ್ಲ.
ಪೂರ ಇವು ಇಂತ ಆಗಿ ಇದು ಇಲ್ಲಿ ಜಾಮ್ ಐತ್ ಸರ್. ಇಲ್ಲಿ ಜಾಮ್ ಆಗಿದ್ಮೇಲೆ ಒಳಗ್ ನೀರು ಹೋಯ್ತು.
ಈಗ ಇದಕ್ಕೆ ಸೀರಿಯಸ್ಲಿ ಇವು ಪೂರಾ ಎಲ್ಲೆಲ್ಲಿ ಡ್ರೈನ್ ಮಾಡಿ ಪೂರಾ ಬ್ಲಾಕ್ ರಿಮೂವ್ ಮಾಡ್ಲಕತ್ತೀರಿ ಮೇಡಮ್ ಅಂತ ಒಂದ್ ಬಾರ್ ಆಯ್ತು ಅಂದ್ರೆ ಆಟೋಮೆಟಿಕ್
ಏನ್ ಇದ್ದಾರೆ ಸಮಾಜಗಳು ಹೇಳ್ರಿ. ಇವ ಮೇಡಮ್ ಅರ, ತಹಸೀಲ್ದಾರ್ ಮೇಡಮ್ ಅರ, ಈಗ ಏನಿದ್ದಾರೆ
ನೀವು ಹೇಳ್ರಿ, ನಿಮಗೆ ಯಾರು ನೋಡಿ.
ಹೆಂಗದ, 10ರಿಂದ 12,000 ಮಂದಿ ವಿತೌಟ್ ಇನ್ಸೂರೆನ್ಸ್ ರೈತರು ಅಂತ. ಈಗ ಅವ್ರಿಗೆ ಪರಿಹಾರ ಇದ್ರಾಗೆ ಕೊಡ್ಬೇಕು.
ಅವರು ಇದ್ರ ಕವರ್ ಆಯ್ತದ ಸರ್. ಹಾಂ ಸರ್, ಅದು ಇದ್ರ 8,000 8,500.
ಪರ್ ಹೆಕ್ಟರ್ ಏಟ್ 6,000 ಅದ ಅಂದ್ರೆ ಒಬ್ರಿಗೆ ಬಂದ್ ರೈತರಿಗೆ 2 ಹೆಕ್ಟರ್ ಕೊಡ್ಬೇಕು.
ಹಾಂ, 2 ಹೆಕ್ಟರ್ ಕೊಡ್ಬೇಕು ಸರ್.
ಅಂದ್ರೆ ಸರ್ಕಾರದಿಂದ ಇದು ಇಲ್ಲ.
ಹಾಂ ಹಾಂ ಸರ್.
ಅಂದ್ರೆ ಆಯ್ತು ಆಯ್ತು, ತಮ್ಮ ಹೊಲ
ಹಾಂ ಎಸ್ ಸರ್. ಒಂದರ ಅಡಿ ಚಕ್ಕರಿಗೆ 8,000 ಐತೆ ಸರ್. ಮ್ಯಾಕ್ಸಿಮಮ್ 5 ಎಕರೆ ತನಕ ಕೊಡ್ಬೋದು ಸರ್. ಸೊ ಅಂದ್ರೆ
ಆಯ್ತು. ಈಗ ಏನ್ ಮೇಡಮ್, ಆದಷ್ಟು ಸರ್ವೆ ಮಾಡ್ಕೊಂಡು ಅದು ಏನ್ ಸಿಗದ ಅದ್ರ ಇಸ್ಕೊಡಮಲ್ಲ ಮತ್ತೆ.
ಹಾಂ, Yes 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 sir.
Sir, ಊರ ಮನೆಗಳು.
ಪೂರಾ ಮನಿಗಳು ಬಿ ಬಿದ್ದವ್ರಿ. ಪೂರಾ ಮನಿಗಳು ಬಿ ಬಿದ್ದಾವ.
ಮನೆಗಳು ಬಿದ್ರೆ ಮನೆಗಳಿಗೆ ಇಮಿಡಿಯೇಟ್ ರೊಕ್ಕ ಕೊಡ್ಬೇಕಂತ ಇದು ಮಾಡ್ಯಾರ.
ಈಗ ತಹಸೀಲ್ದಾರಿಗೆ ಹೇಳಿ ಕೊಟ್ಟು ಕಸ್ತೀವಿ.
ಹಾ,
ಆ ಮನೆ ಆ ಎಷ್ಟು ಪರ್ಸೆಂಟ್ ಬಿದ್ದದ ಆ ಪ್ರಕಾರ ದುಡ್ಡು ಸಿಗ್ತದ.
ಆಯ್ತು.
ಆದ್ರೂ ಮಾಡಕತ್ತೀವಿ.
ಎಷ್ಟ್ ಮನಿ ಬಿದ್ದವ?
ಇಲ್ಲ, ಇವರೇ ಸರ್ವೆ ಮಾಡ್ಯಾರ.
ಮತ್ತ ಇದು ಮಾಡಿ ಕೊಡ್ಬಾರ್ದು.
ಅವೆಲ್ಲ ಕೊಟ್ರಿ.
ಮತ್ತ ಕೊಟ್ಟಿರಿ?
ಅವ್ ನಿಮ್ದೇ ಮನಿ ಅವನ
ಯಾವಾಗ ಕೊಟ್ರಿ ಮನಿದು? ಯಾವಾಗ ಕೊಟ್ರಿ? ಆಯ್ತು ಅವ್ರ ಹಿಂಗ್ ಸೋಮವಾರ ದಿನ ಮೇಡಮ್ ಅಂತಂದ್ರೆ ರೊಕ್ಕ ಕೊಡ್ತಾರೆ.
ಹತ್ರ ಹತ್ತು ಬಿದ್ದವ್ರೆ 100 ಮನೆ.
ಅದಕ್ಕೆ ರೊಕ್ಕ ಬಂದ್ರಿ. ಅದು ನಾಳೆಗೆ ಇದು ಮಾಡಿ ಕೊಡ್ತಾರೆ.
ಮಾಡ್ಸ ಮಾಡ್ಸ ಏನೇನ ಗೌರ್ಮೆಂಟ್ ಕಡೆಯಿಂದ ಪರಿಹಾರ ಸಿಗಂತೂ ಎಲ್ಲ ಸಿಗ ಅದನ್ನ ಮಾಡ್ಕೊಡೋಣ.
ತಹಸೀಲ್ದಾರ್ ಮೇಡಮ್ ಮಾತಾಡ್ತಾರೆ. ನೀವು ಅಲ್ಲಿರ ಬರೋಬ್ಬರಿ ಬರ್ತಾರೆ.
ನೀವು ಸರ್ವೆ ಮಾಡಿದ್ದು ಮಾಡ್ರಮ್ಮ.
ಹಾ, ಅಡ್ಡಿಯವ್ರ
ಅಲ್ಲಿ ಘಾಟ್ಬಾಳದ ಜನ ನಿಂತಾರ, ಹೋಗ್ಬರ್ತೀವಿ.
ಇದು ಗುಡಿ ಅದ ಇದು.
ಕಲ್ ಮುಚ್ಚಿ.
ಅದು ಒಡೆದವೇನು?
ಅದು ನಾವೇ ಹೊಡೆದಿವಲ್ಲ ಸರ್, ಸಾವಿರ ಹೊಡಿ ಅಂತ.
ಸ್ಟೋರದಾಗ ಸರ್, ಅದು ಕೆಮಿಕಲ್ ಸ್ಟೋರದಾಗ ನಾವೇ ಮಾಡಿದೇವೆ ಸರ್.
ಸಾವಿರ ಹೊಡಿ ಅಂತಂದ್ಮೇಲೆ, ದೊಡ್ಡ ಸಾವಿರ ಹೊಡಿ ಅಂತಂದ್ರೆ ನಾವು ನಿಜಾಮಕತ್ ಮೂರು ಚೆಕ್ ಡ್ಯಾಮ್ ಹೊಡೆದಿವಿ ಸರ್.
ಅದೊಂದು ಮೂರು ಇದು ಮಾಡಿದೇವೆ ಸರ್. ಮೂರು ಚೆಕ್
ಸ್ಟಾಕ್ ಆಗಿ ಅಂತರ್ಜಲ.
ಸ್ಟೋರ್ ಸರ್.